ಕನ್ನಡದ big reality show Bigg Boss season 11 93ನೇ ದಿನಕ್ಕೆ ಕಾಲಿಟ್ಟಿದೆ. ಇದೇ ಹೊತ್ತಲ್ಲಿ ಭಾನುವಾರದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮುಂದೆ ಮೋಕ್ಷಿತಾ ಕೇಳಿದ ಮಾತಿಗೆ ಗೌತಮಿ ಹಾಗೂ ಮಂಜಣ್ಣ ಆಕ್ರೋಶ ಹೊರಹಾಕಿದ್ದಾರೆ. ಹೌದು, ಬಿಗ್ ಬಾಸ್ ಶುರುವಾದಾಗಿನಿಂದ ಈ ಮೂವರು ಸ್ನೇಹಿತರಾಗಿದ್ರು. ಏನೇ ಆದರೂ ಒಟ್ಟಿಗೆ ಚರ್ಚೆ ಮಾಡಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದರು. ಆದರೆ ಬಿಗ್ ಬಾಸ್ ಕೊಟ್ಟ ಒಂದೇ ಒಂದು ಟಾಸ್ಕ್ನಿಂದ ಈ ಮೂವರು ದಿಕ್ಕುಪಾಲು ಆಗಿದ್ದರು. ಆದರೆ ಸೂಪರ್ ಸಂಡೇ ಕಾರ್ಯಕ್ರಮದಲ್ಲಿ ಸುದೀಪ್ ಅವರು ಕೊಟ್ಟ ಒಂದೇ ಟಾಸ್ಕ್ನಲ್ಲಿ ಮಂಜಣ್ಣ ಎಲ್ಲೋ ಕಳೆದು ಹೋಗಿದ್ದಾರೆ ಅಂತ ಮೋಕ್ಷಿತಾ ಹೇಳಿದ್ದರು. ಈ ಬಗ್ಗೆ ಮಾತಾಡಿದ್ದ ಮೋಕ್ಷಿತಾ, ಎಲ್ಲರ ಮುಂದೆಯೇ ಗೌತಮಿ ಮಂಜಣ್ಣರನ್ನ ಜೋರು ಮಾಡ್ತಾರೆ. ಆ ಟೈಮ್ನಲ್ಲಿ ಮಂಜಣ್ಣ ಮಾತೇ ಆಡೋದಿಲ್ಲ. ಅವರನ್ನೇ ಅವರು ಯಾಕೆ ಅಷ್ಟು ಕೆಳಗಡೆ ಹಾಕಿಕೊಳ್ಳುತ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರು. ಭಾನುವಾರದ ಸಂಚಿಕೆ ಮುಗಿಯುತ್ತಿದ್ದಂತೆ ಮಂಜಣ್ಣ ಹಾಗೂ ಗೌತಮಿ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆಗ ಗೌತಮಿ, ನಾನು ನಿಮ್ಮನ್ನು ಕೆಳಗಡೆ ಹಾಕಿ ಮಾತನಾಡ್ತಿದ್ದೀನಾ, ನಿಮಗೆ ಹಾಗೆ ಅನ್ನಿಸ್ತಿದ್ಯಾ ಅಂತ ಕೇಳಿದ್ದಾರೆ. ಆಗ ಮಂಜಣ್ಣ, ಹಾಗೇನು ನನ್ಗೆ ಅನ್ಸಿಲ್ಲ, ಆದ್ರೆ ಮೋಕ್ಷಿತಾ ಯಾಕೆ ಹೀಗೆ ಅಂದ್ರು ಅಂತ ಗೊತ್ತಿಲ್ಲ, ಇದಕ್ಕೆ ನಾನು ಮೋಕ್ಷಿ ಬಳಿಯೇ ಉತ್ತರ ಕೇಳ್ತೀನಿ ಅಂತ ಮೋಕ್ಷಿತಾಗೆ ಕರೆದು ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಆಗ ಏಕಾಏಕಿ ಮಂಜು ಹಾಗೂ ಗೌತಮಿ ಮೋಕ್ಷಿತಾ ಮೇಲೆ ತಿರುಗಿ ಬಿದ್ದಿದ್ದಾರೆ. ಮೋಕ್ಷಿತಾ ಅವರನ್ನ ಕರೆದ ಮಂಜಣ್ಣ, ನೀವು ಕಿಚ್ಚ ಸುದೀಪ್ ಅವರ ಮುಂದೆ ಯಾಕೆ ಆ ಹೇಳಿಕೆ ಕೊಟ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಮೋಕ್ಷಿತಾ, ನನಗೆ ಅನ್ಸಿದ್ದನ್ನ ನಾನು ಹೇಳಿದ್ದೀನಿ ಎಂದಿದ್ದಾರೆ. ಇದಾದ ಬಳಿಕ ಮಾತಾಡಿದ ಗೌತಮಿ, ನಾನು ಮಂಜು ಅವರಿಗೆ ಜೋರಾಗಿ ಮಾತಾಡಿದ್ರೆ ನಿಮ್ಗೇನ್ ಪ್ರಾಬ್ಲಮ್ ಇದ್ಯಾ? ನನಗೆ ಇಲ್ಲಿ ಮಾಡೋದಕ್ಕೆ ತುಂಬಾ ಕೆಲಸ ಇದೆ, ಇಲ್ಲಿ ಯಾರದ್ದೋ ತಪ್ಪು ಕಂಡು ಹಿಡಿಯೋ ಅವಶ್ಯಕತೆ ನನಗೆ ಇಲ್ಲ, ಯಾರ ವ್ಯಕ್ತಿತ್ವವನ್ನು ಬದಲಾಯಿಸೋದಕ್ಕೆ ಬಂದಿಲ್ಲ ಅಂತ ವಾದ ವಿವಾದ ಮಾಡಿಕೊಂಡಿದ್ದಾರೆ. Digital desk, public music.